ನಿನ್ನೆ ನಮ್ಮ ಪಾರ್ಲಿಮೆಂಟ್ ಹೌಸಲ್ಲಿ MP Pratap ಸಿಂಹಾರವರ ಪಾಸ್ಗಳನ್ನ ಇಟ್ಕೊಂಡು ಒಂದು ಸೆಕ್ಯೂರಿಟಿ ಲ್ಯಾಪ್ಸ್, ದೊಡ್ಡ ಮಟ್ಟದಲ್ಲಿ ಸೆಕ್ಯೂರಿಟಿ ಲ್ಯಾಪ್ಸ್ ಆಗಿದೆ. ಸದ್ಯಕ್ಕಾಗಿ ಅಲ್ಲಿ ನಮ್ಮ ಕಾಂಗ್ರೆಸ್ ಸಂಸದರು, ಬೇರೆ ಪಕ್ಷದ ಸಂಸದರೆಲ್ಲ ಹಿಡ್ಕೊಂಡು ಅವ್ರನ್ನ ಗಲಾಟೆ ಮಾಡಿದ್ದಕ್ಕೆ ಅವರು ಆಚೆ ಬಂದಿರೋದು ಇವಾಗ. ಇಂಥ ಸೆಕ್ಯೂರಿಟಿ ಲ್ಯಾಪ್ಸು ಮುಂದೆ 2001ರಲ್ಲೂ ಆಗಿತ್ತು, ಅದಾದಮೇಲೆ ಈ ಪುನಃ ಆಗಿದೆ. ಇದನ್ನು BJP ಸರ್ಕಾರದವರು ಮತ್ತು ಸೆಕ್ಯೂರಿಟಿ ಆಫೀಸರ್ಗಳು ಯಾರ್ಯಾರಿದ್ದಾರೆ ಅದಕ್ಕೆ ಉತ್ತರ ಕೊಡಲೇಬೇಕು. ಹೀಗೆ ಇವಾಗ ನಮ್ಮ ಲೋಕಲಲ್ಲಿ ಮಾಡಿದಾಗ್ಲೂ ಪಾಸ್ಗಳು ನೋಡ್ಕೊಂಡು ಕೊಡ್ತೀವಿ, ವಿಧಾನಸೌಧದಲ್ಲಾಗಿರಲಿ, ಪಾರ್ಲಿಮೆಂಟಲ್ಲಿ ಹೆಂಗೆ ನೋಡ್ದಿರೋ ಕೊಟ್ಟರು. ಇಂಥ ಒಂದು ಸೆಕ್ಯೂರಿಟಿ ಬ್ರೀಚ್ ಆಗಿರೋದು ನಮ್ಮ ದೇಶಕ್ಕೆ ಒಂಥರ ಇನ್ಸಲ್ಟ್ ಇದು. ಕ್ಯಾನಿಸ್ಟರ್ಗಳನ್ನ ಒಳಗಡೆ ಪಾರ್ಲಿಮೆಂಟ್ ಹೌಸಲ್ಲಿ ಏನಾದರೂ ಸೀರಿಯಸ್ ಎಪಿಸೋಡ್ಗಳಾಗಿದ್ದರೆ ಯಾರು ಹೊಣೆ ಆಗ್ತಾರೆ ಇದಕ್ಕೆಲ್ಲ? ಇದನ್ನು ಸೆಕ್ಯೂರಿಟಿ ರಿವ್ಯೂ ಮಾಡಿ ಪ್ರತಿಯೊಂದನ್ನು, ಎಲ್ಲ ಎಕ್ಸಿಟ್ ಡೋರ್ಗಳನ್ನ, ಎಂಟ್ರಿ ಡೋರ್ಗಳನ್ನ ಮತ್ತು CCTV ಕ್ಯಾಮ್ರಾಗಳನ್ನ ಚೆಕ್ ಮಾಡಿ ಇಂಥ ಇಂಥ ಎಪಿಸೋಡ್ಗಳು ಮುಂದೆ ಫ್ಯೂಚರಲ್ಲಿ ಆಗಬಾರ್ದು. ಮತ್ತು ಇವಾಗ ಇದ್ರ ಮಾಡಿರೋ ಕಾರಣಕ್ಕೆ ಸಂಸದ ಶ್ರೀ ಪ್ರತಾಪ್ ಸಿಂಹಾರವರು ಉತ್ತರ ಕೊಡಲೇಬೇಕು. ಇಲ್ಲಿ ನಮ್ಮ ಕರ್ನಾಟಕದ ಲೀಡರ್ ಆಫ್ ಆಪೋಸಿಷನ್ನು, ಪಾರ್ಟಿ ಪ್ರೆಸಿಡೆಂಟ್ಗಳು ಇದಕ್ಕೆ ಉತ್ತರ ಕೊಡಲೇಬೇಕು. ಹೆಂಗೆ ಇಲ್ಲ ಮೋದಿ ಸಾಹೇಬ್ರೆ ಕೊಡಲಿ, ಹೆಂಗೆ ಪ್ರತಾಪ್ ಸಿಂಹ ಅವರ ಒಂದು ಪಾಸಲ್ಲಿ ಈ ಒಂದು ಬಂದು ಗಲಭೆ ಮಾಡ್ಕೊಂಡು ಹೋಗಿದ್ದಾರೆ? ಇದು ಮುಂದೆ ಏನೋ ಬೇರೆ ಪ್ಲ್ಯಾನ್, ಹೆಚ್ಚು ಪ್ಲ್ಯಾನ್ ಇತ್ತ ಇದಕ್ಕೆ, ಬೇರೆ ರೀತಿಯ ಪ್ಲ್ಯಾನ್ಗಳಿತ್ತ? ಇದು 2024 ಎಲೆಕ್ಷನ್ಗೆ ಪ್ಲ್ಯಾನ್ ಮಾಡಿರೋದಾ? ಇದನ್ನು ಉತ್ತರ ಕೊಡಬೇಕು ಅವರು. ಪಾರ್ಲಿಮೆಂಟ್ ಹೌಸಲ್ಲಿ ಇಂಥ ಒಂದು ಘಟನೆ ಆಗಿರೋದು ಅವಮಾನದ ಒಂದು ವಿಷಯ. ಇದು ಪ್ರತಾಪ್ ಸಿಂಹ ಅವರು ನಮ್ಮ ಕರ್ನಾಟಕದವರಾಗಿ ಅವರು ಇಂಥ ಪಾಸ್ಗಳನ್ನ ಇಶ್ಯೂ ಮಾಡಿ ಏನಕ್ಕೆ ಇಶ್ಯೂ ಮಾಡಿದ್ರು, ಯಾರು ಇಶ್ಯೂ ಮಾಡಿದ್ದಾರೆ? ಇದು ತನಿಖೆ ಆಗಬೇಕು. ನೀವು CBIಗಾದರೂ ಕೊಡಿ, CIDಗಾದರೂ ಕೊಡಿ, ಯಾರಿಗಾದ್ರೂ ಕೊಡಿ, ತನಿಖೆ ಆಗಲೇಬೇಕು. ತನಿಖೆಯಾಗಿ ಯಾರಿದಕ್ಕೆ ಹೊಣೆಯಾಗಿದ್ದಾರೋ ಅವ್ರಿಗೆ ಶಿಕ್ಷೆ ಬರಲೇಬೇಕು. ಅವ್ರಿಗೆ ಹೆಂಗೆ ಕೊಟ್ಟರು ಪಾಸು? ಅರೆಸ್ಟ್ ಆಗಿರೋ ಹುಡುಗರು ನಮ್ಮ ಶಿವಮೊಗ್ಗದವ್ರು ಇರ್ಬೋದು, ಮಂಗಳೂರವ್ರು ಇರ್ಬೋದು, ಪಾಸ್ ಏನಕ್ಕೆ ಕೊಟ್ಟಿರೋ, ಏನಂತ ಹೇಳಿ ಕಳಿಸಿದ್ದಾರೆ ಪಾಸ್ ಕೊಟ್ಟು? ಅದಕ್ಕೆ ತನಿಖೆ ಆಗಬೇಕು ನಾವು.